ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಹಾಂ, ಹೇಳ್ರಿ.
ನಮಸ್ಕಾರ. ಸಮಸ್ತ ಕರ್ನಾಟಕ ಮಹಾಜನತೆಗೆ ಮತ್ತು ಹುಕ್ಕೇರಿ ತಾಲೂಕಾ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಹೇಳ್ರಿ, ಎಲೆಕ್ಷನ್.
ಎಲೆಕ್ಷನ್ದ ಮೊನ್ನೆ ನಡೆದಂಥ ಹುಕ್ಕೇರಿ ತಾಲೂಕಾ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಹುಕ್ಕೇರಿ ತಾಲೂಕಿನ ಎರಡೂ ಮತಕ್ಷೇತ್ರದ ಮತದಾರ ದೇವರುಗಳು ಮತ್ತು ಮಹಾಜನತೆ ನಮಗೆ ಈ 5 ವರ್ಷ ಕಾಲ ತಮ್ಮ ಸೇವೆ ಮಾಡಲು ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ನಮಸ್ಕಾರ. ಸಮಸ್ತ ಕರ್ನಾಟಕ ಮಹಾಜನತೆಗೆ ಮತ್ತು ಹುಕ್ಕೇರಿ ತಾಲೂಕಾ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಹೇಳ್ರಿ, ಎಲೆಕ್ಷನ್.
ಎಲೆಕ್ಷನ್ದ ಮೊನ್ನೆ ನಡೆದಂಥ ಹುಕ್ಕೇರಿ ತಾಲೂಕಾ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಹುಕ್ಕೇರಿ ತಾಲೂಕಿನ ಎರಡೂ ಮತಕ್ಷೇತ್ರದ ಮತದಾರ ದೇವರುಗಳು ಮತ್ತು ಮಹಾಜನತೆ ನಮಗೆ ಈ 5 ವರ್ಷ ಕಾಲ ತಮ್ಮ ಸೇವೆ ಮಾಡಲು ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು.